ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ವೇದಾವತಿ ಕೆ. ಇವತ್ತು ಮಕ್ಕಳಲ್ಲಿ burns ಆಗುತ್ತಲ್ಲ, ಸುಟ್ಟು ಗಾಯಗಳಿರುತ್ತಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಕಸ್ಮಾತ್ ನೀವೇನೋ ಕೆಲಸ ಮಾಡ್ತಾಯಿರ್ತೀರ, ಮಗುಗೆ ಬಿಸಿ ಹಾಲೋ ಬಿಸಿ ನೀರೋ ಏನೋ ಬಿತ್ತು, ಸುಟ್ಟೋಗಿದೆ ಕೈ, ಏನು ಮಾಡಬೇಕು ಅಂತ ಸುಮಾರು ಜನ ಕೇಳ್ತಾರೆ. ಇಮಿಡಿಯೇಟಾಗಿ ನೀವು ಆ ಮಗುದು ಯಾವುದು ಸುಟ್ಟಿರೋ ಭಾಗ ಇರುತ್ತಲ್ಲ, ಅದನ್ನು ನಲ್ಲಿ ನೀರು ಇರುತ್ತಲ್ಲ, ಅದನ್ನು ಬಿಟ್ಬಿಟ್ಟು ಒಂದು 20ರಿಂದ 30 ನಿಮಿಷ ಅದರ ಕೆಳಗಡೆ ಇಟ್ಕೊಂಡ್ರೆ ಅದು ಏನು ಗಾಯ ಇರುತ್ತಲ್ಲ ಅದು ತಣ್ಣಗಾಗಕ್ಕೆ ಹೆಲ್ಪ್ ಆಗುತ್ತೆ. ಪ್ಲಸ್ ನೀವು ಮಗುದು ಬಟ್ಟೆ ಏನಿರುತ್ತೆ, ಆ ಗಾಯಕ್ಕೆ ಅಂಟ್ಕೊಳ್ಳದೆ ಇರೋಂಥ ಬಟ್ಟೆಗಳು ಅದನ್ನೆಲ್ಲ ತೆಗಿಬೇಕಾಗುತ್ತೆ. ತೆಗೆದ್ಬಿಟ್ಟು ಬೇರೆ ಬೆಚ್ಚಗಿರೋಂಥ ಬಟ್ಟೆಗಳನ್ನ ಯಾವ ಜಾಗ ಸುಟ್ಟಿರಲ್ಲ ಅಲ್ಲಿ ಕವರ್ ಮಾಡಿಕೊಂಡು ಮಗುನ ಎಷ್ಟು ಸಾಧ್ಯನೋ ಅಷ್ಟು ಬೆಚ್ಚಗಿಟ್ಕೋಬೇಕಾಗತ್ತೆ. ಮತ್ತು ಯಾವಾಗಪ್ಪ ನಾವು ಡಾಕ್ಟ್ರ್ ಹತ್ರ ಹೋಗಬೇಕು, ಏನು ಯಾವ ಥರ ಗಾಯ ಇದ್ದಾಗ ಹೋಗಬೇಕು ಅಂತ ಕೇಳಿದ್ರೆ, ಈ ಸಣ್ಣ ಪುಟ್ಟದ್ದು ಏನು ಸುಟ್ಟಿರೋದು ಗಾಯ ಇರುತ್ತೆ, ಸಣ್ಣದಿರುತ್ತೆ, ಒಂದು 1 ಸೆಂಟಿಮೀಟರ್ 2 ಸೆಂಟಿಮೀಟರ್, ಅಥವಾ ಮಗುಗೆ ನೋವು ಇರುತ್ತೆ, ಆಗ ಎಲ್ಲ ನೀವು ಬರ್ನಾಲ್ ಹಾಕ್ಕೊಂಡು ವೆಯ್ಟ್ ಮಾಡ್ಬೋದು, ಒಂದು ಪ್ಯಾರಾಸಿಟಮಾಲೋ ಬ್ರೂಫನೋ ಸಿರಪ್ ಕೊಟ್ಕೊಂಡು. ಬಟ್ ಯಾವಾಗ ಗಾಯ ನೋಡಿ ಡೀಪಾಗಿ ಆಗಿರುತ್ತೆ, ತುಂಬ ಒಳಗಡೆ ಎಲ್ಲ ಚರ್ಮ ಎಲ್ಲ ಕಾಣಿಸ್ತಾ ಇರುತ್ತೆ, ಚರ್ಮದಿಂದ ಖಂಡ ಎಲ್ಲ ಕಾಣಿಸ್ತಾ ಇರುತ್ತೆ, ಅಥವಾ 3 ಸೆಂಟಿಮೀಟ್ರಿಗಿಂತ ಜಾಸ್ತಿ ಇದೆ ಅನಿಸುತ್ತೆ, ಅಥವಾ ಮಗುಗೆ ಪೇಯ್ನೇ ಆಗ್ತಾಯಿಲ್ಲ, ತುಂಬ ಬೊಬ್ಬೆಗಳಿದೆ, ಆಮೇಲೆ ದೊಡ್ಡ ಸರ್ಫೇಸಲ್ಲಿ ಅದು ಇನ್ವಾಲ್ವ್ ಆಗ್ತಾಯಿದೆ, ಆವಾಗ ಹೋಗಬೇಕಾಗುತ್ತೆ. ಅಥವಾ ಮಗುಗೆ ಸಣ್ಣದೇ ಇರಲಿ, ಮುಖದ ಮೇಲೆ, ಈ ಕೈಗಳ ಮೇಲೆ, ಕಾಲುಗಳ ಮೇಲೆ, ಅಥವಾ ಅವ್ರದ್ದು ಗುಪ್ತಾಂಗಗಳ ಮೇಲೆ, ಇದ್ರ ಮೇಲೆಲ್ಲ ನೀವು burns ಆದಾಗ ಇಮಿಡಿಯೇಟಾಗಿ ಹೋಗಬೇಕಾಗುತ್ತೆ. ಯಾಕಂದರೆ ಈ ಏರಿಯಾಗಳು ಸೆನ್ಸಿಟಿವ್ ಇರುತ್ತೆ, ಅಲ್ಲಿ ಏನು ಸ್ಕಾರ್ ಫಾರ್ಮೇಷನ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಮುಖದ ಮೇಲೆ ದೊಡ್ಡ ಸ್ಕಾರ್ ಆಗೋದ್ರೆ ಅದು ಮಕ್ಕಳಿಗೆ ಅಸಹ್ಯ ಅನಿಸುತ್ತೆ ಬೆಳೀತಾ ಬೆಳೀತಾ, ಅಥವಾ ಕೈಯಲ್ಲೆಲ್ಲ ಆದರೆ ಫಂಕ್ಷನ್ಸ್ ಕಡಿಮೆ ಆಗುತ್ತೆ. ಸೊ ಆ ಕಾರಣ ಈ ಏರಿಯಾದಲ್ಲಿ ಏನಾದ್ರು ಆದರೆ ನೀವು ಇಮಿಡಿಯೇಟಾಗಿ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಅಥವಾ ಮಗು ಏನೋ ಕುಡ್ಕೊಂಡಿದೆ, ಏನೋ ಬಾಯಲ್ಲಿ ಸುಟ್ಟೋಗಿದೆ, ಆ್ಯಸಿಡ್ burns ಥರ ಆಗಿದೆ, ಏನು ಅಂತ ನಿಮಗೆ ಗೊತ್ತಿಲ್ಲ, ಬಾಯಲ್ಲಿದೆ, ಉಗುಳು ನುಂಗಕ್ಕಾಗ್ತಾಯಿಲ್ಲ, ಅಥವಾ ಥ್ರೋಟಲ್ಲಿದೆ ಅನಿಸಿದ್ರೆ ಆವಾಗೂ ಸಹ ಹೋಗಬೇಕಾಗುತ್ತೆ. ಅಥವಾ ನಿಮಗೆ ಯಾವುದರಿಂದ ಇದು ಬರ್ನ್ ಥರ ಆಗಿದೆಯೋ ಅಥವಾ ಇನ್ಸೆಕ್ಟ್ ಬೈಟ್ ಆಗಿದೆ ಏನು ಅಂತ ಗೊತ್ತಿಲ್ಲ, ಬಟ್ ಮಗು ಅಳ್ತಾ ಇದೆ, ಆ ಜಾಗದಲ್ಲಿ ರೆಡ್ನೆಸ್ ಇದೆ ಅಂತ ಆದರೆ ಆವಾಗ ಸಹ ನೀವು ಹೋಗಬೇಕಾಗತ್ತೆ. ಮಿಕ್ಕದ್ದು ನೀವು ಬಂದಾಗ ನಾವು ನೋಡಿಬಿಟ್ಟು ಹೇಳ್ತೀವಿ ಯಾವ ಥರ ಉಂಡಿಗೆ ಏನು ಮಾಡಬೇಕು ಅಂತ. Thank you.